ಮೈಸೂರಿನ ಗಾನಭಾರತಿ ವೀಣೆ ಶೇಷಣ್ಣ ಭವನದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿದ್ದ 67ನೇ ಆಕಾಶವಾಣಿ ಸಂಗೀತ ಸಮ್ಮೇಳನ 2025ಕ್ಕೆ ಮೈಸೂರು ಆಕಾಶವಾಣಿ ದಕ್ಷಿಣ ವಲಯದ ನಿರ್ದೇಶಕ ಕೆಪಿ ಸಂಜೀವ್ ಹಾಗೂ ಬೆಂಗಳೂರು ದೂರದರ್ಶನ ಮುಖ್ಯಸ್ಥ ಭಾಗ್ಯವಾನ್ ಚಾಲನೆ ನೀಡಿದರು. ಸಂಗೀತ ಸಮ್ಮೇಳನದಲ್ಲಿ ಶಾಸ್ತ್ರೀಯ ಸಂಗೀತ, ವಿದ್ವಾನ್ ಎಚ್ಎಲ್ ಶಿವಶಂಕರ್ ಸ್ವಾಮಿ ಅವರ ಮೃದಂಗ ಕಾರ್ಯಕ್ರಮ ಹಾಗೂ ಡಾ ಎಸ್ವಿ ಸಹನಾ ಅವರ ವೀಣಾವಾದನಕ್ಕೆ ನಗರದ ಜನತೆ ತನ್ಮಯರಾದರು. ಕಾರ್ಯಕ್ರಮದಲ್ಲಿ ಮೈಸೂರು ಆಕಾಶವಾಣಿ ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥ ಬೇಂದ್ರೆ ಎನ್ ಮಂಜುನಾಥ್, ಎಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥ ಆನಂದ್ ಮತ್ತಿತರರು ಉಪಸ್ಥಿತರಿದ್ದರು.
के रूप में विद्वान एच.एल.
ಬಳಿಕ ಕಾರ್ಯಕ್ರಮ ನಿರ್ವಾಹಕ ಎನ್ ಕೇಶವಮೂರ್ತಿ, ದೂರದರ್ಶನ ಸಹಯೋಗದಲ್ಲಿ ಮೃದಂಗ ಮತ್ತು ವೀಣಾವಾದನ ಕಾರ್ಯಕ್ರಮಗಳು ನೆರವೇರಿದವು. ದೇಶದ 24 ಕಡೆ ನವೆಂಬರ್ 2ರಿಂದ 29ರವರೆಗೆ ಮೇಳ ಆಯೋಜಿಸಲಾಗಿದೆ ಎಂದರು.
ವರೆಗೆ ಆಕಾಶವಾಣಿ ಈ ಬಾರಿ 67ನೇ ಅಖಿಲ ಭಾರತ ಸಂಗೀತ ಸಮ್ಮೇಳನದಲ್ಲಿ ಸ್ಥಳೀಯ ಕಲಾವಿದರಿಗೆ ಆದ್ಯತೆಯನ್ನು ನೀಡಿರೋದ್ರಿಂದ ಮೈಸೂರಿನದೇ ಇಬ್ಬರು ಕಲಾವಿದರು ರಾಷ್ಟ್ರ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸೋದಕ್ಕೆ ಆಕಾಶವಾಣಿ ನೆರವಾಗಿದೆ.
ಕಣ್ಣೂರು ವಿ ಗೋವಿಂದಾಚಾರ್ಯ 67ನೇ ಆಕಾಶವಾಣಿ ಸಂಗೀತ ಸಮ್ಮೇಳನ ಮೈಸೂರು ಆಕಾಶವಾಣಿಗೆ ವಿಶೇಷ ಸ್ಥಾನ, ಗೌರವ ತಂದುಕೊಟ್ಟಿದೆ. ಸಮ್ಮೇಳನದಲ್ಲಿನ ಸಂಗೀತ ಸುಧೆಯು ಪ್ರೇಕ್ಷಕರ ಮನಸೂರೆಗೊಂಡಿತು ಎಂದು ಹೇಳಿದರು.
ಈ ದಿನದ ಸಂಗೀತ ಸಮ್ಮೇಳನವೇ ಸಾಕ್ಷಿ. ಬಹುಶಃ ಜಾಗನೇ ಇಲ್ಲ, ನಿಂತು ಹಿರಿಯರು, ಕಿರಿಯರು ಮತ್ತು ಮಕ್ಕಳು, ಮೊಮ್ಮಕ್ಕಳು ಬಹುಶಃ ಮೈಸೂರು ಆಕಾಶವಾಣಿ ಅಂತ ಆಯೋಜನೆ ಮಾಡ್ತು ಅಂತಂದ್ರೆ ಕಾರ್ಯಕ್ರಮವನ್ನ ಕೂತು ನಿಂತು ಅಲ್ಲಿ ಇಲ್ಲಿ ಸುತ್ತಮುತ್ತಲಿಂದ ಕೇಳ್ತಾ ಇದ್ದಾರೆ.
ಕಾಳಿಹುಂಡಿ ಶಿವಕುಮಾರ್, ಈ ಸಂಗೀತ ಸಮ್ಮೇಳನ ಮೈಸೂರು ಆಕಾಶವಾಣಿಗೆ ಒಂದು ಮೆರಗು. ಸಮ್ಮೇಳನದಲ್ಲಿನ ಮೃದಂಗ ಮತ್ತು ವೀಣಾವಾದನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು ಎಂದು ತಿಳಿಸಿದರು.
ಈ ಒಂದು 91ರ ಸಂಭ್ರಮದಲ್ಲಿರುವ ಆಕಾಶವಾಣಿಗೆ ಈ 67ನೇ ಆಕಾಶವಾಣಿಯ ಅಖಿಲ ಭಾರತ ಒಂದು ಸಂಗೀತ ಸಮ್ಮೇಳನ ಮೆರುಗು ನೀಡ್ತಾ ಇದೆ. ತುಂಬಾ ಖುಷಿಯಾಗ್ತಾ ಇದೆ. ಆಕಾಶವಾಣಿ ಸಂಗೀತ, ಸಾಹಿತ್ಯ, ಜನಪದ ಎಲ್ಲ ಅಂದ್ರೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲೂ ಕೂಡ ಆಕಾಶವಾಣಿ ಕೆಲವು ಕಾರ್ಯಕ್ರಮಗಳು ಮಾಡ್ತಾ ಬರ್ತಾ ಇದೆ.